ಇವಾಗ ಇದು ಎರಡು ಎಕರೆ.
ಈ ನಂಬರಲ್ಲಿ ಎಷ್ಟು ಎಕರೆ ಇದೆ?
ಇಪ್ಪತ್ತೇಳು ಎಕರೆ ಗೌರ್ಮೆಂಟ್ ಜಮೀನು, ಮಿಕ್ಕಿದ ಎನ್ಕ್ರೋಚ್ಮೆಂಟ್ ಯಾರು ಮಾಡ್ಕೊಂಡಿದ್ದಾರೆ?
ಅಲ್ಲಿ ಒಂದು ನಾಲ್ಕು, ಅಲ್ಲಿ ನಾಲ್ಕು ಎಕರೆ ಇದೆ ಸರ್.
ಇದೇ ನಂಬರಲ್ಲಿ ಸೆವೆನ್ ಲೆವೆನ್
ನರಸಿಂಹ ತೀರ್ಥ ಅಲ್ಲಿ ಸರ್.
ನಾನು ಕೇಳ್ತಾ ಇರೋದೇ, ನೀವ್ ಹೇಳ್ತಾ ಇರೋದೇನು?
ಗ್ರಾಂಟ್ ಆಗಿದೆ ಕೆಲವು
ಅ- ಅದೇ ರೀ, ಈ- ಈ ಎನ್ಕ್ರೋಚ್ಮೆಂಟ್ ಆಗಿ ಯಾವ ಒಂದಿಂದ ಜಮೀನಿದೆ?
ಸರ್. ಇಲ್ಲ, ಅದು ಮೊದಲಿಂದಾನೇ ಗ್ರಾಂಟ್ ಆಗಿದೆ ಮೊದಲು.
ಯಾವ ಮೊದ್ಲಿಂದನ?
ನಾನು ಬರೋಕ್ಕೆ ಮುಂಚೆನೇ ಗ್ರಾಂಟ್ ಆಗಿದೆ.
ಹಳೇದಾಗಿ ತೆಗೆದು ನೋಡಿ, ಇಪ್ಪತ್ತೇಳು ಎಕರೆ ಗೌರ್ಮೆಂಟ್ ಜಮೀನು ಇವಾಗ ಇಲ್ಲ ಸರ್.
ಅದೇ ಬೇರೆ ಬೇರೆ ತೆಗೆದು ಒಂದು ಲಿಸ್ಟ್ ಮಾಡಿ.
ಮಂಜೂರಾಗಿದೆ. ಮತ್ತೆ ಕಡ ಬಿಡೋದು ಇದು ಅಷ್ಟೇ.
ಹ್ಞೂ ತೆಗ್ಸಿ.
ಆಮೇಲೆ ಅದರಲ್ಲಿ ತಾವೊಂದು ಆರ್ಡರ್ ಮಾಡಿಸಿ ನಾಲ್ಕು ಎಕರೆ ಇದೇ ನಂಬರೆಲ್ಲ ಬರುತ್ತೆ.
ನಾಲ್ಕು ಸಿಮೆಂಟ್ ಫ್ಯಾಕ್ಟ್ರಿಗೆ, ಹೌದು.
ಸಿಮೆಂಟ್,
ಸಿಮೆಂಟ್ ಫ್ಯಾಕ್ಟ್ರಿಗೆ
ಹಾಂ, ಸಿಮೆಂಟ್ ಫ್ಯಾಕ್ಟ್ರಿ ಅದು ಇದೇ ನಂಬರ್.
ಹಾಂ, ಸಿಮೆಂಟ್ ಕಾರ್ಖಾನೆ ಅದು ಸರ್ಕಾರಕ್ಕೆ ಬಂದ್ಬಿಟ್ಟು.
ಅದು ಈಗ
ಬಂದ್ಬಿಡ್ತಾ?
ಹೌದು.
ಸರ್ಕಾರಕ್ಕೆ ಬಂದ್ಬಿಡ್ತು
ಬಂದ್ಬಿಟ್ಟು ಸಾಹೇಬರು ಮಾಡ್ಕೊಟ್ರು.
ಅದು ಹಂಗೆ ಇಟ್ಟಿದೆ, ಅದು ಬೇಕಾಗುತ್ತೆ ಜಾಗ ಅದು.
ಈಗ ಅದು.
ಹ್ಞೂ ಸರ್, ಅದು ಹಂಗೆ ಇಟ್ಟಿದ್ದೀವಿ, ಯಾವುದಕ್ಕೂ ಇದು ಮಾಡಿಲ್ಲ.
ಅದು ಯಾಕಂದ್ರೆ ಈಗ ಆಲ್ರೆಡಿ ಅಮೌಂಟ್ ಕೊಟ್ಟಿದ್ದಾರೆ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ. ಅದು ಹೈಟೆಕ್ ಬಸ್ ಸ್ಟ್ಯಾಂಡ್ ಅಲ್ಲೇ ಮಾಡುವ
ಅದು ನೋಡಿ.
ಅಂದ ಸರ್ ನಾನು ನೋಡ್ಕೊಂಡು ಸಿಮೆಂಟ್ ಫ್ಯಾಕ್ಟ್ರಿ ಅಂತ. ಏನು ಸರ್, ಇಲ್ಲೇ ಫೈನಲ್ ಮಾಡ್ತಾರೆ.
ಸರ್, ಇದು ಟ್ವೆಂಟಿ ಕ್ರೋರ್ಸ್ ನಮಗೆ ಎಸ್ಟಿಮೇಟ್ ಸರ್ ಇದು. ಈ ಸೈಟ್ ತಕ್ಕಂಗೆ ಇದು ಹಾರ್ಡ್ ರಾಕ್ ಬ್ಲಾಸ್ಟಿಂಗ್ ಎಲ್ಲ ಬಂದಿದ್ರಿಂದ ಅಪ್ರೋಚ್ ರೋಡ್ ಎಲ್ಲ ಮಾಡ್ಕೋಬೇಕೆಲ್ಲ ಸೇರಿ twenty four point three crores ಆಗುತ್ತೆ ಅಂತ ಎಸ್ಟಿಮೇಟ್.
ಅದೇ ನಾಲ್ಕು ಕೋಟಿಗೆ ಬೇಡ ಅಂತ ನೀವು ಮಾಡ್ತಾ ಇರೋದು ಈಗ.
ನಾಲ್ಕು ಕೋಟಿ ಮೂವತ್ತು ಲಕ್ಷ ಜಾಸ್ತಿ ಆಗುತ್ತೆ ಅಂತ ಹೇಳಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ದೂರ ಆಗುತ್ತೆ ಅಂತ ಅಂತಂದು ತಮ್ಗೆ ಮಾತಾಡಿದ್ದು. ಈ ಸೈಟಲ್ಲಿ ಎರಡು ಎಕರೆ ನಮ್ಗೆ ಅಲಾಟ್ಮೆಂಟ್ ಮಾಡಿದ್ದಾರೆ ಸರ್. ತಾವು ಹೆಂಗೆ ಡಿಸೈಡ್ ಮಾಡ್ತೀರಾ ಆ ಥರ ಸರ್. ಇಲ್ಲಾಂದ್ರೆ ಟ್ವೆಂಟಿ ಫೋರ್ ಪಾಯಿಂಟ್ ತ್ರೀ ಆಗುತ್ತೆ ಸರ್ ವಿತ್ ರೋಡ್.
ಅವ್ರೇನು ಹೇಳ್ತಾರೆ, ಇನ್ನೂ ದೊಡ್ಡದಾಗಿ ಕಟ್ಕೊಡ್ತೀವಿ, ಆ ಏನು ರೋಡ್ಗೆ ಹಾಕ್ತಾ ಇದ್ದೀರಾ ನಾಲ್ಕು ಕೋಟಿ, ಅದಕ್ಕೆ ಹಾಸ್ಪಿಟ್ಲಿಗೆ ಹಾಕ್ಕೊಡಿ, ಇನ್ನೂ ಅಡಿಷ್ನಲ್ ಚೆನ್ನಾಗಿ ಮಾಡಿ ಅಂತ ಪ್ರಿನ್ಸಿಪಲ್ ಸೆಕ್ರೆಟರಿ.
ನಗರದಲ್ಲಿ ಹಾಕಕ್ಕ ನಮ್ಮ ನಗರ ಬರಲ್ವ ಇದು? ಟೌನ್ ಮಿಕ್ಸ್ ಬರಲ್ವಾ? ರೋಡ್ ಬೇಕಾದ್ರೆ ನಾನು ಹಾಕಿ ಕೊಡ್ತಿದ್ದೆ. Because ಯಾಕಂದ್ರೆ ಔಟ್ಸ್ಕರ್ಟ್ ಬಂದ್ಬಿಟ್ರೆ ಸಿಟಿ ಇಂಪ್ರೂವ್ ಆಗಲಿ ಅಂತ ನನ್ನ ಆಸೆ ಅಷ್ಟೇ, ಏನಿಲ್ಲ ಬೇರೆ. ಈಗ ಅಲ್ಲಿ ಬಸ್ ಸ್ಟ್ಯಾಂಡ್ ನಾಲ್ಕು ಎಕರೆ bus stand, hi-tech bus stand ಮಾಡಿದ್ರೆ ತಾಲೂಕು ಆಫೀಸ್ ಕಟ್ಟೋಣ ಕಾಂಪ್ಲೆಕ್ಸ್ ಒಂದೇ ಸೂರಲ್ಲಿ. ಈ ಕಡೆ ಬಂದ್ಬಿಟ್ಟು ಟೌನ್ ಇಂಪ್ರೂವ್ ಆಗುತ್ತೆ ಅನ್ನೋದು. ಆರ್ ಟಿ ಆಫೀಸ್ ಮುಂದೆ ಇದೆ, ಇದು ಡಿಪೋ ಇಲ್ಲೇ ಇದೆ, ರೂರಲ್ ಪೊಲೀಸ್ ಸ್ಟೇಷನ್ ಇಲ್ಲೇ ಇದೆ, ಎಲ್ಲ ಇಲ್ಲೇ ಇದ್ದಾಗ ಇದು ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋದು ಅಷ್ಟೇ, ಬೇರೆ ಏನಿಲ್ಲ.
ಅಲ್ಲ, that is also ಜನರಿಗೆ ಅನುಕೂಲ ಆಗುತ್ತಂತ ಟೌನ್ ಅಷ್ಟೇ.
ಹಾಂ.
ಬಟ್ ಡೆವಲಪ್ಮೆಂಟ್ ಇದರಲ್ಲಿ
ಏನು ಏನು ಡಿಸ್ಟರ್ಬ್ ಇಲ್ದಿರುತ್ತೆ ಹಾಸ್ಪಿಟ್ಲ್ ಅಂತ ಇದೆ. ಪಾರ್ಕಿಂಗ್ ಇಲ್ಲ ಅಲ್ಲಿ.
ಪಾರ್ಕಿಂಗ್ ಮೇನ್ ಪ್ರಾಬ್ಲಮ್ ಆಗುತ್ತೆ ಸರ್ ಅಲ್ಲಿ. ನಮ್ಗೆ ಈಗ ಗೊತ್ತಾಗೋದಿಲ್ಲ. ಹಾಸ್ಪಿಟಲ್ ಪಾರ್ಕಿಂಗ್ ಫೆಸಿಲಿಟಿ ಒಂದು ಮಾಡಲಿಲ್ಲ ಅಂತಂದ್ರೆ ಒಂದು ಪೇಷಂಟ್ಗೆ ಇಬ್ಬರು ಮೂವರು ಬರ್ತಾರೆ.
ಎಸ್ ಎನ್ ಆರ್ದು ಇವತ್ತು ಅನುಭವಿಸ್ತಾ ಇದ್ದೀವಿ.
ನಾನು ಅನುಭವಿಸ್ತಾ ಇದ್ದೀವಲ್ಲ ಸರ್ ಆ ರೀತಿ.
ಅದು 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 ಪರಿಸ್ಥಿತಿ ಬರಬಾರ್ದು ಅಂತ ನನ್ನ ಆಸೆ.
ಹೌದು, ಪಾರ್ಕಿಂಗೇ ಮಾಡೋಕ್ಕಾಗಲ್ಲ ಸರ್ ಅಲ್ಲಿ. ಇವತ್ತು ಒಂದು ಚೂರು ದೂರ ಸರ್. ಇನ್ನು ಆಫ್ಟರ್ ಫೈವ್ ಇಯರ್ಸು
ದಿನೇಶ್ ಗುಂಡೂರಾವ್ ಇಲ್ಲಿ ಬಂದಿದ್ರು, ಸಾಹೇಬರು ಬಂದಿದ್ರು ಸರ್, ಇಲ್ಲೇ ಮೀಟಿಂಗ್ ಮಾಡಿಕೊಟ್ಟೆ, ಇಲ್ಲೇ ಇನಾಗ್ರೇಷನ್ ಮಾಡಿ, ಇಲ್ಲೇ ಚೆನ್ನಾಗಿದೆ, ಇಲ್ಲೇ ಮಾಡಿ ಅಂತ ಹೇಳಿದ್ರು.
ಇಲ್ಲೇ ಇನಾಗ್ರೇಷನ್ ಮಾಡಿ.
ಮತ್ತೆ ನಾನು ಅವರು ಪ್ರಾಮಿಸ್ ಮಾಡಿ ನಾಲ್ಕು ಕೋಟಿ ಎಕ್ಸ್ಟ್ರಾ ಕೊಡ್ತೀವಿ ಮಾಡಿ ಅಂತ ಹೇಳಿದ್ದಾರೆ.
ತಾವು ಇನ್ಸ್ಪೆಕ್ಟ್ ಮಾಡಿದ ಬಗ್ಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಸಾಹೇಬ್ ಇಬ್ಬರು ಕೊಟ್ಬಿಟ್ರೆ ಇದು ರೈಟ್ ಸರ್.
ನಾನು ಮಾತಾಡ್ತೀನಿ.
ಇದೆಲ್ಲ ರೆಡಿ ಇದೆ, ಸ್ಕೆಚ್ ಎಲ್ಲ ರೆಡಿ ಇದೆ, ರೆಡಿ ಇದೆ.
ಹ್ಞೂ
ಈಗ ಅವ್ರಿಗೊಂದು
ಟೆಂಡರ್ ಎಲ್ಲ ಆಯಿತಾ?
ಟೆಂಡರ್ ಆಗಿದೆ ಸರ್, ಟೆಂಡರ್ ಆಗಿದೆ.
ಎಲ್ಲ ಆಗಿದೆ
ಇದು ವರ್ಕಿಂಗ್.
ಅದು ತಗೊಳಕ್ಕಾಗುತ್ತೆ.
ಅದೇ.
ಏನಕ್ಕೆ ಇಲ್ಲಿ
ಫಲಾನುಭವಿ ಎರಡು ಎಕರೆ ಕೊಡ್ಲಿಕ್ಕೆ ಆಗಿಲ್ಲ, ಮಾಡಿಲ್ಲ.
ಹೌದು, ಅಲಾಟ್ಮೆಂಟ್ ಆಗಿಲ್ಲ.
ಅಲಾಟ್ಮೆಂಟ್ ಆಗಿದೆ.
ಅನಧಿಕೃತ ಆಗಿ ಇದು ಮಾಡ್ತಾರೆ.
ಹ್ಞೂ,
ಕರೆಕ್ಟ್ ನೋಡಿ ಹೆಂಗೆ.
ಅವರೇ ಕಳ್ತನ ಮಾಡ್- ಅವರೇ ಅವರೇ ಹಾಕೊಂಡಿದ್ದು.
ಹೌದು, ನಾವು ಯಾವುದೇ ಇದು ದಾಖಲೆ ಕೊಟ್ಟಿಲ್ಲ ಅವ್ರಿಗೆ. ಜಾಸ್ತಿ ಜನ ಬೇರೆ ಹಳ್ಳಿಯಿಂದ ಬಂದು ಕಟ್ಕೊಂಡಿದ್ದಾರೆ.
ಯಾವ್ದು ಖಾತೆ ಗೀತೆ ಏನ್ ಮಾಡ್ಕೊಟ್ಟಿಲ್ಲ
ಇಲ್ಲ,
ಏ ಇಲ್ಲ ಸರ್, ಏನಿಲ್ಲ, ಸರ್ಕಾರಕ್ಕೆ ಬಂದ್ಬಿಟ್ಟಿದೆ ಸರ್.
ಏನಿಲ್ಲ ಸರ್ಕಾರಕ್ಕೆ.
ಯಾವುದಕ್ಕೂ ಪ್ರಪೋಸಲ್ ನಾವು ಮಾಡಿಲ್ಲ ಸರ್.
ಹಾಂ, ನಾಲ್ಕು ಎಕರೆ ಸರ್ಕಾರ
ಇದು ಸಿಮೆಂಟ್ ಕಾರ್ಖಾನೆಗೆ ನಾಲ್ಕು ಎಕರೆ ಗ್ರಾಂಟ್ ಆಗಿದ್ದು,
ಸಾಹೇಬ್ರ ಪೀರಿಯಡಲ್ಲೇ ತಾವು ಹೇಳಿದ್ರಲ್ಲ ಸರ್, ಲಾಸ್ಟ್ ನಾವು ಪ್ರಪೋಸಲ್ ಸಾಹೇಬ್ರ ಪೀರಿಯಡಲ್ಲಿ ಅದು
ಹೊಸ ನಂಬರು ಆಗೋಗಿದೆ ಸರ್. ಇದು ಎಂಟುನೂರ ಹದಿನೇಳು.
ಹ್ಮ್ ಮಾಡ್ಬೇಕು.
ಹೆಂಗ್ ಹೆಂಗಿರೋದು ಮಾಡೋಣ, ಮಾತಾಡ್ತೀನಿ. ತುಂಬಾ ಚೆನ್ನಾಗಿದೆ ಜಾಗ.
<laughs>
ಇವರಿಗೆ ಬೇರೆಯವ್ರಿಗೆ ಬೇರೆ ಕಡೆ ಜಾಗ ಕೊಡ್ತಾರೆ,
ಅಲ್ಲ, ಅದು ಲೀಗಲ್ ಆಗಿ ರೆಗ್ಯುಲರೈಸ್ ಮಾಡೋದು ಬೇರೆ ಕಡೆ.
ಅವ್ರು ಮಾಡೋಣ.
ಅವರಿಗೆ ತಾಲೂಕ್ ಪಂಚಾಯತಿಗೆ ನಾವು ಒಂದು ಎಕರೆನೋ ಎರಡು ಎಕರೆನೋ ಕೊಡ್ತೀವಿ, ಅದರೆಲ್ಲ ಅಲಾಟ್ಮೆಂಟ್.
ಅಲರ್ಟ್ ಮಾಡೋಣ. ಅವ್ರು ಕರ್ಸಿ ಮಾತಾಡೋದು. ಇನ್ನೊಂದು ಮೀಟಿಂಗ್ ಫಿಕ್ಸ್ ಮಾಡಿ ಅವ್ರು ಕರ್ಸಿ ಮಾತಾಡೋಣ. ನಾನು ಮಾತಾಡ್ತೀನಿ, ಕರ್ಸಿ ಮಾತಾಡ್ತೀನಿ. Thank you sir. ಇವತ್ತು ಶಿಕ್ಷಕ ದಿನಾಚರಣೆಯನ್ನು ಮುಗಿಸಿ ನಾನು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಡಿ ಎಚ್ ಅವರು ಹಾಗೂ ನಮ್ಮ ರೆವಿನ್ಯೂ ಇಲಾಖೆಯವರು ಹಾಗೂ ನಮ್ಮ ಆರೋಗ್ಯ ಇಲಾಖೆಯವರು, ಪೊಲೀಸ್ ಅಧಿಕಾರಿಗಳು ಆ, ಕಾರ್ಯಕ್ರಮನ ಮುಗಿಸಿ ಬೀದಿ ವ್ಯಾಪಾರಸ್ಥರಿಗೆ ಜಾಗವನ್ನ ಆ, ಸರಿ ಮಾಡೋ ಮುಖಾಂತರವಾಗಿ ಅರವತ್ಮೂರನೇ ಸಿಕ್ಸ್ಟೀನ್ ಅರವತ್ತ್ ಮೂರನೇ ಸರ್ವೆ ನಂಬರ್ ಅಲ್ಲಿ ಏನು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಮಾಡ್ಲಿಕ್ಕೆ ನಮ್ಗೇನು ಹಾವಳಿ ಆಗಿದೆ. ಇವತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಕಡೆ ಅವರಿಗೆ ಜಾಗ ಇಲ್ಲದೆ ಪ್ರಾಬ್ಲಮ್ ಆಗಿದೆ. ಅರವತ್ಮೂರನೇ ಸರ್ವೆ ನಂಬರ್ ಅಲ್ಲಿ ಒಂದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡೋ ಮುಖಾಂತರವಾಗಿ, ಅದಾದ ನಂತರ ನಮ್ಮ ಸಿ ಎಂ ಎಚ್ ಹಾಸ್ಪಿಟಲ್ ಮಕ್ಕಳು ಮತ್ತು ಹೆರಿಗೆ ಹಾಸ್ಪಿಟಲ್ನ ಒಂದು ಜಾಗ ಫೈನಲ್ ಮಾಡಿ ಅದು ಪೂಜೆ ವ್ಯವಸ್ಥೆ ಮಾಡಿ, ಅದಂತರ ನಂಗಲಿ ಹಾಸ್ಪಿಟಲ್ನ ಡೆಮಾಲಿಷ್ಗೆ ಎಲ್ಲ ವ್ಯವಸ್ಥೆ ಮಾಡಿ, ಇಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಏನು ಇವತ್ತು ಸರ್ವೆ ನಂಬರ್ ನಾಲ್ಕು ಎಕರೆ ನೋಡ್ಲಿಕ್ಕೆ ಸಿಮೆಂಟ್ ಫ್ಯಾಕ್ಟ್ರಿಗೆ ಅಂತ ಜಾಗ ಅಲಾಟ್ ಆಗಿತ್ತು, ಮತ್ತೆ ವಾಪಸ್ ನಮ್ಮ ಗೌರ್ಮೆಂಟ್ಗೆ ಬಂದಿದೆ. ಏನು ಇಲ್ಲಿ ಇರ್ತಕ್ಕಂಥ ಫಲಾನುಭವಿಗಳ ಕರೆದು ಅವ್ರು ಬೇರೆ ಕಡೆ ಶಿಫ್ಟ್ ಮಾಡೋ ಮುಖಾಂತರವಾಗಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಸರ್ಕಾರಕ್ಕೆ ಏನು ನಮೂದನೆ ಮಾಡಿದ್ವಿ, ಅನುಮೋದನೆ ಮಾಡ್ಲಿಕ್ಕೆ ನಾನು ನಾನು ಮತ್ತು ಡಿ ಸಿ ಅವರು ಕೂಡ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಇಡೀ ನಮ್ಮ ತಂಡ ಬಂದು, ಆಡಳಿತ ಬಂದು ಎಲ್ಲಾ ಜಾಗಗಳನ್ನ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲೆಲ್ಲಿ ಏನೇನ್ ಮಾಡ್ಬೇಕಂತ ಸುವ್ಯವಸ್ಥಿತವಾಗಿ ಮಾಡಿ ಇವತ್ತಿನ ದಿವಸ ಕಾರ್ಯಕ್ರಮ ಸಕ್ಸಸ್ ಆಗಿದೆ. ಇವತ್ತು ಬೀದಿ ವ್ಯಾಪಾರಸ್ಥರಿಗೆ ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅವರಿಗೆ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ರೋಡಲ್ಲಿ ನಿಲ್ಸ್ಕೊಳ್ಳೋ ಮುಖಾಂತರವಾಗಿ ನಾಗರಿಕರಿಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಮುಳಬಾಗಲ್ನ ನಾವು ನೆಕ್ಸ್ಟ್ ಲೆವೆಲ್ ನೋಡ್ಬೇಕಂತ ನಮ್ಗೆ ಇಷ್ಟ ಆಗ್ತಿದೆ. ನೀವು ನಮಗೆ ಅದು ಸ್ಪಂದಿಸಬೇಕಾಗುತ್ತೆ. ಸೊ ಇನ್ನು ಎರಡು ಮೂರು ತಿಂಗಳಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ಗೆ ವ್ಯವಸ್ಥೆ ಮಾಡಿಕೊಟ್ಟು ಜಾಗವನ್ನು ಕೊಡ್ತೀವಿ. ಇನ್ನು ಒಂದು ತಿಂಗಳಲ್ಲಿ ಮಾರ್ಕೆಟ್ ನ ವ್ಯವಸ್ಥೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಇವತ್ತು ಎಲ್ಲಾ ನಾಗರಿಕ ಬಂಧುಗಳಲ್ಲಿ ಈ ಮುಳಬಾಗಲ ತಾಲೂಕಿನ ನಾಗರಿಕ ಬಂಧುಗಳು ಮತ್ತು ಟೌನ್ ವ್ಯವಸ್ಥೆನ ಮಾಡ್ಲಿಕ್ಕೆ ಒಂದು ಸುವ್ಯವಸ್ಥಿತವಾಗಿ ಟೌನ್ ವ್ಯವಸ್ಥೆ ಮಾಡ್ಲಿಕ್ಕೆ ಇವತ್ತು ನಾವು ಸ್ಪಂದಿಸ್ತಾ ಇದೀವಿ. ನೀವು ಕೂಡ ಸ್ಪಂದಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಜಿಲ್ಲಾಧಿಕಾರಿಗಳು ನಿಮ್ಮ ಜೊತೆಗೆ ಭೇಟಿ ಕೊಟ್ಟು ಎಲ್ಲ ಅವರು ಯಾವ ರೀತಿ ನಿಮಗೆ?
ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಫೋನ್ ಬಂತು, ಶಾಸಕರ ಮುಖಾಂತರವಾಗಿ ಎಲ್ಲಾ ಜಾಗಗಳು ವಿಸಿಟ್ ಮಾಡಿ ಅಂತ ನಾನು ಆ, ಜಿಲ್ಲಾಧಿಕಾರಿ ಮನವಿ ಮಾಡಿದೆ. ಇವತ್ತು ಇಡೀ ಮುಳಬಾಗಿಲು ತಾಲೂಕಿನ ಒಂದು ರೌಂಡ್ ಮಾಡಿ ಮಾರ್ಕೆಟ್ ಎಲ್ಲೆಲ್ಲಿ ಮಾಡಬೇಕು, ಬಸ್ ಸ್ಟ್ಯಾಂಡ್ ಎಲ್ಲೆಲ್ಲಿ ಮಾಡಬೇಕು, ಹಾಸ್ಪಿಟಲ್ ಎಲ್ಲಿ ಕಟ್ಟಬೇಕಂತ ಇಬ್ರು ಸೇರಿ ಒಂದು ವರದಿನ ಇವತ್ತು ಸಾಯಂಕಾಲ ಪಿ ಎಸ್ ಹತ್ರ ಮಾತಾಡ್ತೀವಿ. ಅದು ನಾಳೆಯಿಂದನೇ ಅದನ್ನು ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. Thank you.